ಗೃಹಲಕ್ಷ್ಮಿ ಇಪ್ಪತ್ಮೂರನೇ ಕಂತಿನ ಹಣಕ್ಕೆ ಭರ್ಜರಿ ಗುಡ್ ನ್ಯೂಸ್. ಎಲ್ಲ ಮಹಿಳೆಯರ ಖಾತೆಗಳಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ. ಇವತ್ತು ಕೊನೆ ದಿನ ಆಗಿರುತ್ತೆ ಮತ್ತು ನಿಮಗೆ ಉಚಿತವಾಗಿ ಸ್ಕೂಟಿ, ಹೌದು, ಎಲೆಕ್ಟ್ರಿಕಲ್ ಸ್ಕೂಟಿಯನ್ನ ಸರ್ಕಾರದಿಂದ ಸಿಎಂ ಸಿದ್ದರಾಮಯ್ಯನವರು ಇಲ್ಲಿ ಎಲ್ಲ ಮಹಿಳೆಯರಿಗೆ, ಹೌದು, ಕೇವಲ ಮಹಿಳೆಯರಿಗೆ ಮಾತ್ರ ಕೊಡ್ತಾ ಇದ್ದಾರೆ. ಇದು ನೀವು ತಗೊಳ್ಳೋದು ಹೇಗೆ ಅನ್ನೋದನ್ನು ಕೂಡ ತಿಳಿಸ್ತಾ ಹೋಗ್ತಾನೆ. ಮತ್ತು ಈ ಅಪ್ಡೇಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದ ಬಂದ ಅಪ್ಡೇಟ್ ಆಗಿದೆ. ಹಾಗಾಗಿ ಎಲ್ಲ ಮಹಿಳೆಯರು ತಪ್ಪದೇ ನೋಡಲೇಬೇಕಾದಂತಹ ವಿಷಯ ಇದಾಗಿದೆ. ಇವತ್ತು ಕೊನೆ ದಿನಾಂಕ ಆಗಿದೆ. ಒಟ್ಟಿಗೆ ಎರಡು ಕಂತುಗಳ ಹಣ ಜಮೆ. ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಎಲ್ಲವನ್ನು ಕೂಡ ನೋಡೋಣ ಬನ್ನಿ ವೀಕ್ಷಕರೇ. ನೋಡಿ, ಇದು Update alert kannada. ನೋಡಿ, ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಬ್ಬರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಯಾಕಂತಂದ್ರೆ ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದೇ ಇರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಹೇಳೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ತಪ್ಪದೇ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಮಾಡಿ ಹಾಗೂ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ನಾನು ಕೂಡ ಸ್ವತಃ ಇಲ್ಲಿ ಎಂ ಎಲ್ ಎ ಅವ್ರ ಜೊತೆ ಮಾತನಾಡಿದೆ. ಏನಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇಲ್ಲಿ ನೋಡಿ, ನಾನು ಮಾತನಾಡಿದ್ದು ದಸರಾ ಹಬ್ಬದ ಮುಂಚೆನೆ. ಅವ್ರು ಏನ್ ಹೇಳಿದ್ರು ಅಂದ್ರೆ ಇಪ್ಪತ್ತ್ ಮೂರನೆಯ ಕಂತಿನ ಹಣದವರೆಗೂ ಎಲ್ಲಾ ಕಂತಿನ ಹಣವನ್ನ ಹಾಕಿದ್ದೇವೆ ಅಂತ ಅವರು ಹೇಳಿದ್ದಾರೆ. ನೋಡಿ, ಇಲ್ಲಿ ನಾವು ರಿಸರ್ಚ್ ಮಾಡಿದಾಗ ನಮಗೆ ಸಿಕ್ಕಿರುವಂತಹ ಮಾಹಿತಿ ಏನಂದ್ರೆ ಅವಾಗ ಕೇವಲ ಇಪ್ಪತ್ತು ಕಂತಿನ ಹಣ ಮಾತ್ರ ಬಂದಿತ್ತು ಮತ್ತು ದಸರಾ ಹಬ್ಬಕ್ಕೆ ಇಪ್ಪತ್ತೊಂದನೆಯ ಕಂತಿನ ಹಣವನ್ನ ಮಾತ್ರ ಹಾಕಿದ್ರು. ಇವಾಗ ದೀಪಾವಳಿ ಹಬ್ಬದಂದು ಇಪ್ಪತ್ತೆರಡನೆಯ ಕಂತಿನ ಹಣವನ್ನ ಹಾಕಿದ್ರು. ಹೀಗಾಗಿ ನೋಡಿ, ಇಲ್ಲಿ ಸರ್ಕಾರ ಇಲ್ಲಿ ಸುಳ್ಳು ಹೇಳ್ತಾ ಇದ್ದಾನ ಅಥವಾ ಇಲ್ಲಿ ಸಚಿವರು ಸುಳ್ಳು ಹೇಳ್ತಾ ಇದ್ದಾರಾ ಅಥವಾ ನಾವೇ ಇಲ್ಲಿ ಸುಳ್ಳು ಹೇಳ್ತಾ ಇದ್ದಾವೆ ಏನು, ಇದ್ರ ಬಗ್ಗೆ ಮಾಹಿತಿ ಎಲ್ಲವನ್ನು ಕೂಡ ತಿಳಿಸಿಕೊಡ್ತಾನೆ. ನೋಡಿ, ಇಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರಲಿದೆ ಮತ್ತು ಇಲ್ಲಿ ಸ್ವತಃ ಎಲ್ಲಾ ಮಹಿಳೆಯರಿಗೆ ನೀವು ಇದನ್ನ ಮಾಡ್ತಾ ಇದ್ರೆ ಸಾಕು, ಇಲ್ಲಿ ನಿಮಗೆ ಉಚಿತವಾಗಿ ಸ್ಕೂಟಿ ಅರ್ಜಿ ಆಹ್ವಾನ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸಿಕೊಡ್ತಾನೆ ಬನ್ನಿ. ನೋಡಿ, ಮೊದಲನೆಯ ಅಪ್ಡೇಟ್ ಬಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆಯ ಹಣ ಇದುವರೆಗೂ ಎಷ್ಟು ಕಂತುಗಳ ಹಣ ಬಂದಿದೆ ಅಂತ. ನೋಡಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹಣ ಇದುವರೆಗೂ ಕೂಡ ಮಹಿಳೆಯರ ಖಾತೆಗಳಿಗೆ ಒಂದರಿಂದ ಇಪ್ಪತ್ತೆರಡನೆಯ ಕಂತಿನ ಹಣ ಮಾತ್ರ ಬಂದಿದೆ. ನೋಡಿ, ದೀಪಾವಳಿ ಹಬ್ಬದಂದು ಬಂದಿರೋದು ಇಪ್ಪತ್ಮೂರನೆಯ ಕಂತಿನ ಹಣ ಅಲ್ಲ ವೀಕ್ಷಕರೇ, ಅದು ಇಪ್ಪತ್ತೆರಡನೆಯ ಕಂತಿನ ಹಣ ಆಗಿದೆ. ನೋಡಿ, ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಇಪ್ಪತ್ಮೂರನೆಯ ಕಂತಿನ ಹಣ ಬಂದಿದಾವೆ ಅಂತ ಹೇಳಲಾಗುತ್ತಿದೆ. ಆದರೆ ಇಲ್ಲಿ ತೊಂಬತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ, ಅಂದ್ರೆ ನೈಂಟಿ ಪರ್ಸೆಂಟ್, ಅಂದ್ರೆ ನೂರರಲ್ಲಿ ತೊಂಬತ್ತು ಜನರಿಗೆ ಇನ್ನೂ ಕೂಡ ಇಪ್ಪತ್ಮೂರನೆಯ ಕಂತಿನ ಹಣ ಬಂದಿಲ್ಲ. ಹಾಗಾಗಿ ನಾವು ಹೇಳ್ತಾ ಇದ್ದಾವೆ ಇಪ್ಪತ್ಮೂರನೆಯ ಕಂತಿನ ಹಣ ಇದುವರೆಗೂ ಕೂಡ ಬಂದಿಲ್ಲ ಅಂತ. ಆದ್ರೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಂದಿದೆ, ಇದನ್ನು ಕೂಡ ಹೇಳ್ತೇವೆ. ಯಾಕಂತಂದ್ರೆ ಬಂದಿಲ್ಲ ಅಂತ ನಾವು ಹೇಳಿದ್ರೆ ಕೆಲವೊಬ್ರು ಏನ್ ಕಾಮೆಂಟ್ ಹಾಕ್ತಾರೆ ಅಂದ್ರೆ ಸರ್ ಬಂದಿದೆ ನಮ್ಗೆ ಅಂತ ಹಾಕ್ತಾರೆ. ಹಾಗಾಗಿ ನೋಡಿ, ಈ ದಸರಾ ಹಬ್ಬದಂದು ಮೈಸೂರು ಜಿಲ್ಲೆಯಲ್ಲಿ ಎರಡೆರಡು ಕಂತುಗಳ ಹಣವನ್ನ ಹಾಕಿದ್ರು. ಹಾಗಾಗಿ ಕೆಲವೊಂದು ಕಡೆ ಬಂದಿರುವಂತಹ ಸಾಧ್ಯತೆ ಇದೆ, ಆದ್ರೆ ನಾನು ಕನ್ಫರ್ಮ್ ಆಗಿ ಹೇಳೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಹಣ ಅದು ಕೂಡ ಇಪ್ಪತ್ತ್ ಮೂರನೆಯ ಕಂತಿನ ಹಣ ಇವತ್ತು ಜಮೆ ಆಗುತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. ಸೊ ಬನ್ನಿ, ಅವ್ರೇನು ಹೇಳಿದ್ರು ಅಂತ ತಿಳಿಸಿಕೊಡ್ತಾನೆ. ಇದು ಎರಡನೇ ಅಪ್ಡೇಟ್ ಆಗಿರುತ್ತೆ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ ಮೂರನೆಯ ಕಂತಿನ ಹಣ ಏನಿದೆ ಅಲ್ಲ, ಇದು ನಾವು ಇದೇ ತಿಂಗಳು ಮುಗಿಯುವ ಅಷ್ಟರಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡ್ತೇವೆ ಅಂತ ಅವರು ಹೇಳಿದ್ರು. ಅದೇ ರೀತಿನೇ ನಿಮಗೆ ಈ ಒಂದು ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬರಬೇಕಾಗಿತ್ತು. ಅಂದ್ರೆ ನಿನ್ನೆ ಬರಬೇಕಾಗಿತ್ತು, ಮೊನ್ನೆ ಬರಬೇಕಾಗಿತ್ತು, ಬರಲೇ ಇಲ್ಲ. ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರೋದಕ್ಕೆ ಇವತ್ತು ಒಂದು ಕೊನೆ ಆಗಿದೆ, ಇವತ್ತು ಒಂದು ಕೊನೆ ದಿನಾಂಕ ಆಗಿದೆ. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಕೂಡ ಆಗ್ತಾ ಇದೆ ಎನ್ನುವಂತಹ ಮಾಹಿತಿಗಳು ಹೊರಬರ್ತಾ ಇದ್ದಾವೆ. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೆ ಇಲ್ಲಿ ಇಪ್ಪತ್ತ್ ಮೂರನೆಯ ಕಂತಿನ ಹಣ ಇಂದು ಜಮೆ ಆಗಲಿದೆ ಅನ್ನುವಂತಹ ಮಾಹಿತಿಗಳು ಹೊರಬರ್ತಾ ಇದ್ದಾವೆ. ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳು ಕೂಡ ತಪ್ಪದೇ ನೋಡಲೇಬೇಕಾದಂತಹ ವಿಷಯ ಇದಾಗಿರುತ್ತೆ. ಯಾಕಂತಂದ್ರೆ ಇಲ್ಲಿ ಇಪ್ಪತ್ತ್ ಮೂರನೆಯ ಕಂತಿನ ಹಣ ಮಾತ್ರ ಬರುವಂತಹ ಸರದಿ ಇದಾಗಿದೆ. ಇಪ್ಪತ್ನಾಲ್ಕನೆಯ ಕಂತಿನ ಹಣ ಆಗಲಿ, ಇಪ್ಪತ್ತೈದನೆಯ ಕಂತಿನ ಹಣ ಆಗಲಿ, ಇದ್ಯಾವುದು ಕೂಡ ನಿಮಗೆ ಇವಾಗ ಸದ್ಯ ಬರೋದಿಲ್ಲ. ಇವಾಗ ಕೇವಲ ಇಪ್ಪತ್ತ್ ಮೂರನೆಯ ಕಂತಿನ ಹಣ ಬರುತ್ತೆ. ಹಾಗೂ ಅದರ ಜೊತೆ ಮತ್ತೆ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ. ಏನಂತಂದ್ರೆ ಇಪ್ಪತ್ತೆರಡನೆಯ ಕಂತಿನ ಹಣ ತಪ್ಪಿಸಿಕೊಂಡವರು ಅವರು ಕೂಡ ಈ ಇಪ್ಪತ್ತ್ ಮೂರನೆಯ ಕಂತಿನ ಹಣದಲ್ಲಿ ಆ ಒಂದು ಹಣವನ್ನ ಪಡೆಯಬಹುದು ಅನ್ನುವಂತಹ ಮಾಹಿತಿ ಹೊರ ಬರ್ತಾ ಇದೆ. ಹಾಗಾಗಿ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿ ಹಣ ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗಲಿದೆ. ಯಾವ ಯಾವ ಜಿಲ್ಲೆಗಳಿಗೆ ಜಮೆ ಆಗಬಹುದು ಅಂತ ನೀವು ಕೇಳಬಹುದು. ಬನ್ನಿ, ಇದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ತಿಳಿಸ್ತೇನೆ. ನೋಡಿ, ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಈ ಜಿಲ್ಲೆಗಳಿಗೆ ಬರ್ತಾ ಇರುವಂತದ್ದು. ಅದರಲ್ಲಿ ಮೇನ್ ಆಗಿ ಬಂದಿರುವಂತದ್ದು ಏನಂತಂದ್ರೆ ಬೆಳಗಾವಿ ಜಿಲ್ಲೆ, ಧಾರವಾಡ ಜಿಲ್ಲೆ, ಹಾವೇರಿ ಜಿಲ್ಲೆ, ಗದಗ್ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಚಿಕ್ಕಮಗಳೂರು ಜಿಲ್ಲೆ ಹಾಗೂ ವೀಕ್ಷಕರೇ ಉಡುಪಿ ಜಿಲ್ಲೆಗೂ ಕೂಡ ಬರ್ತಾ ಇರುವಂಥದ್ದು ಮತ್ತು ದಾವಣಗೆರೆ ಜಿಲ್ಲೆಗೂ ಕೂಡ ಜಮೆ ಆಗ್ತಾ ಇರುವಂಥದ್ದು. ಅದೇ ರೀತಿಯೇ ಇಲ್ಲಿ ತುಮಕೂರು ಮತ್ತು ಬೆಂಗಳೂರು ಜಿಲ್ಲೆಗಳಿಗೆ ಜಮೆ ಆಗ್ತಾ ಇದೆ. ಬೆಂಗಳೂರು ಜಿಲ್ಲೆಯಲ್ಲಿ ಬೆಂಗಳೂರು ನಗರ ಹಾಗೂ ಬೆಂಗಳೂರು ಗ್ರಾಮಾಂತರ ಈ ಎರಡು ಜಿಲ್ಲೆಗೂ ಕೂಡ ಬರ್ತಾ ಇರುವಂಥದ್ದು ಮತ್ತು ಇಲ್ಲಿ ಬಾಗಲಕೋಟೆ ಜಿಲ್ಲೆಗೂ ಕೂಡ ಬರ್ತಾ ಇರುವಂಥದ್ದು. ಹಾಗೆ ಬೆಳಗಾವಿ ಜಿಲ್ಲೆಗೂ ಕೂಡ ನಾನು ಆಲ್ರೆಡಿ ಹೇಳಿದೆ. ಯಾಕಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಒಂದೇ ದಿನ ಹಾಕೋದಿಲ್ಲ. ಈ ಒಂದು ಜಿಲ್ಲೆಯಲ್ಲಿ ತುಂಬಾ ತಾಲೂಕು ಇರೋದ್ರಿಂದ ತಾಲೂಕು ಮಟ್ಟದಲ್ಲಿ ಈ ಒಂದು ಹಣವನ್ನು ಹಾಕೋದ್ರಿಂದ ಇಲ್ಲಿ ನಿಮಗೆ ಸ್ವಲ್ಪ ತಡವಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ನೀವು ಯಾವ ಒಂದು ಜಿಲ್ಲೆಯವರು ಅಂತ ದಯವಿಟ್ಟು ಕೆಳಗಡೆ ತಿಳಿಸಿ. ಅದೇ ರೀತಿಯೇ ಇಲ್ಲಿ ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರ ಜಿಲ್ಲೆಗೂ ಕೂಡ ಸೇಮ್ ಅದೇ ರೀತಿಯೇ ಆಗುತ್ತೆ. ಆದರೆ ಇಲ್ಲಿ ಯಾವುದೇ ರೀತಿ ಸರ್ವರ್ ಅದು ಇದು ಪ್ರಾಬ್ಲಮ್ ಬರೋದಿಲ್ಲ, ಹಣ ಬೇಗ ಬರುವಂತಹ ಸಾಧ್ಯತೆ ಇರುತ್ತೆ ಕಂಪೇರ್ ಟು ಬೆಳಗಾವಿ ಜಿಲ್ಲೆಗೆ ಕಂಪೇರ್ ಮಾಡಿದರೆ. ಅದೇ ರೀತಿ ಧಾರವಾಡ ಮತ್ತು ಯಾದಗಿರಿ, ಗುಲ್ಬರ್ಗ, ಸೊ ಈ ಒಂದಿಷ್ಟು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅನ್ನುವಂತಹ ಮಾಹಿತಿ ದೊರಕ್ತಾ ಇದೆ. ನೋಡಿ, ಇವತ್ತು ಬಿಡುಗಡೆ ಆಗ್ಬಿಟ್ಟು ಇಲ್ಲಿ ಈ ಒಂದು ವಾರದ ಒಳಗಾಗಿ ನಿಮಗೆ ಹಣ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ನೋಡಿ ವೀಕ್ಷಕರೇ, ನೋಡಿ ಇವಾಗ ಕೊನೆಯ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಈ ಒಂದಿಷ್ಟು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅಲ್ಲ, ಇದು ಇವತ್ತೊಂದೇ ದಿನ ಬರುತ್ತೆ ಅಂತ ಹೇಳಿಕೆ ಆಗೋದಿಲ್ಲ. ಯಾಕಂತಂದ್ರೆ ನಾವು ನಿಮಗೆ ಶ್ಯೂರಿಟಿ ಕೊಡ್ಬೋದು. ಇನ್ ಕೇಸ್ ಬರದೇ ಇದ್ರೆ ನೀವು ಹೌದು ನೀವು ತಪ್ಪಾಗಿ ಇನ್ಫಾರ್ಮೇಷನ್ ಕೊಟ್ರಿ ಅಂತ ನೀವು ನಮಗೆ ಹೇಳುವಂತಹ ಸಾಧ್ಯತೆ ಇರುತ್ತೆ ವೀಕ್ಷಕರೇ. ಹಾಗಾಗಿ ನೋಡಿ, ಇಲ್ಲಿ ಇನ್ನೊಂದು ತುಂಬಾನೇ ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂತಂದ್ರೆ ಇಲ್ಲಿ ಉಚಿತವಾಗಿ ಮಹಿಳೆಯರಿಗೆ ಸ್ಕೂಟಿ, ಹೌದು ಇಲ್ಲಿ ಸ್ಕೂಟಿಯನ್ನ ಕೊಡ್ತಾ ಇರುವಂತದ್ದು ಸರ್ಕಾರದಿಂದಲೇ ಕೊಡ್ತಾ ಇದ್ದಾರೆ. ನೋಡಿ, ಇದನ್ನ ಹೆಚ್ಚಾಗಿ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಇದನ್ನ ಹೇಗೆ ಅರ್ಜಿ ಸಲ್ಲಿಸುವುದು, ಇದನ್ನ ಯಾರ್ಯಾರಿಗೆ ಕೊಡ್ತಾ ಇದ್ದಾರೆ ನೋಡಿ. ಸಿಂಪಲ್, ಹದಿನೆಂಟು ವರ್ಷದ ಮೇಲ್ಪಟ್ಟಂತಹ ಮಹಿಳೆಯರಿಗೆ ಇದನ್ನ ಕೊಡ್ತಾ ಇದ್ದಾರೆ. ಇದು ನಮ್ಮ ಕರ್ನಾಟಕ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಹಾಗೂ ನೋಡಿ, ಇದರ ಒಂದು ಪ್ರಮುಖ ದಿನಾಂಕಗಳನ್ನ ತಿಳಿಸ್ತಾನೆ. ಹೌದು, ಇದೊಂದು ಜೆನ್ಯೂನ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ. ನೋಡಿ, ಈ ಒಂದು ವಿಡಿಯೋ ಲಿಂಕ್ ಅನ್ನ ಕೆಳಗಡೆ ಕೊಟ್ಟಿರ್ತಾನೆ ಅಥವಾ ನಮ್ಮ ಚಾನಲ್ನಲ್ಲಿ ನೆಕ್ಸ್ಟ್ ವಿಡಿಯೋ ಇದಾಗಿರುತ್ತೆ, ನಾನು ಅಪ್ಲೋಡ್ ಮಾಡಿರ್ತೇನೆ. ನೀವು ಈ ಒಂದು ವಿಡಿಯೋ ನೋಡೋಷ್ಟರಲ್ಲಿ ಪ್ರಿಂಟ್ ಟು ಪ್ರಿಂಟ್ ಅಪ್ಡೇಟ್ ಇರುತ್ತೆ. ಪ್ರತಿಯೊಬ್ಬರು ಕೂಡ ತಪ್ಪದೆ ಆ ಒಂದು ವಿಡಿಯೋನ ನೋಡಿ. ಇದೇ ಒಂದು ವಿಡಿಯೋದಲ್ಲಿ ಹೇಳಿದ್ರೆ ವಿಡಿಯೋ ಲಾಂಗ್ ಆಗುತ್ತೆ ಅನ್ನುವಂತಹ ಉದ್ದೇಶದಿಂದ ಸಫರೇಟ್ ಆಗಿ ಪ್ರತಿಯೊಂದು ನಿಮಗೆ ಅರ್ಥ ಆಗೋ ರೀತಿಯಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾನೆ.